ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 20. ಮೈಸೂರು ತಾಲೂಕು ಜಯಪುರ ಹೋಬಳಿಯ ಸಿಂಧುವಳ್ಳಿ ಗ್ರಾಮದಲ್ಲಿ ಶ್ರೀ ದೊಡ್ಡಮ್ಮತಾಯಿ ಮತ್ತು ಶ್ರೀ ಚಿಕ್ಕಮ್ಮತಾಯಿ ದೇವಸ್ಥಾನ ಜೀರ್ಣೋದ್ಧಾರ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಈ ದೇವಸ್ಥಾನ ಜೀರ್ಣೋದ್ಧಾರದ ಉದ್ಘಾಟನೆಯನ್ನು ಕೊಳ್ಳೇಗಾಲದ ಶ್ರೀ ಕ್ಷೇತ್ರ ಕುರುಬನಕಟ್ಟೆಯ ಪೀಠಾಧಿಪತಿಗಳಾದ ವರುಣ್ ಲಿಂಗರಾಜೇ ಅರಸ್ ಮತ್ತು ಸಿಂಧುವಳ್ಳಿ ಗ್ರಾಮದ ಮಠದ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳು ನೆರವೇರಿಸಿದರು. ಸ್ವಾಮೀಜಿಯವರನ್ನು ಮಂಗಳವಾದ್ಯಗಳ ಸಮೇತ ದೇವಸ್ಥಾನದವರೆಗೂ ಮೆರವಣಿಗೆ ನಡೆಸಿ ವಿಶೇಷ ಪೂಜೆ ಸಲ್ಲಿಸಿ ದೇವಸ್ಥಾನದ ಜೀರ್ಣೋದ್ಧಾರ ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರಕರು ಹಾಗೂ ರಾಹುಲ್ ಕನ್ವೆನ್ಷನಲ್ ಹಾಲ್ನ ಮಾಲೀಕರಾದ ಎಸ್ ಮೂರ್ತಿ, ಸುಬ್ಬಣ್ಣ, ಲಯನ್ಸ್ ಸಂಸ್ಥೆಯ ಬಂಧುಗಳು ಸೇರಿ ಸಿಂಧುವಳ್ಳಿ ಗ್ರಾಮದ ಗ್ರಾಮಸ್ಥರು, ಯಜಮಾನರು, ನಾಯಕರು, ಮುಖಂಡರು ಸಹ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ಈ ದಿನ ಶುಭ ದಿನ. ಬೆಳಿಗ್ಗೆ ಈ ದೊಡ್ಡಮ್ಮ ತಾಯಿ ದೇವಸ್ಥಾನ ಹಾಗೂ ಚಿಕ್ಕಮ್ಮ ತಾಯಿ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ತಾವೆಲ್ಲ ಆಗಮಿಸಿದಿರಿ. ಮೊದಲನೇದಾಗಿ ನಾನು ವೈಯಕ್ತಿಕವಾಗಿ ಹಾಗೂ ಗ್ರಾಮದ ಪರವಾಗಿ ತಮ್ಮೆಲ್ಲರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಕೊಳ್ಳೇಗಾಲದ ಕುರುಬನಕಟ್ಟೆ ಅರಸುಗಳಾದಂಥ ಗುರುಗಳಾದಂಥ ಲಿಂಗರಾಜ ಅರಸುಗಳು ಆಗಮಿಸಿದ್ದಾರೆ. ಅವರಿಗೂ ಹಾಗೂ ನಮ್ಮ ಮಠದ ಸ್ವಾಮೀಜಿಗಳು ಸುಧಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸುಧಾ ನಾನು ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ವರ್ಗದವ್ರಿಗೂ, ಮುಖಂಡರುಗಳಿಗೂ ಹಾಗೂ ಯಜಮಾನರುಗಳಿಗೆ ನಾನು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ.
ಯಜಮಾನರುಗಳು.
ಆ ಅವಕಾಶಕ್ಕೆ ನಾನು ವೈಯಕ್ತಿಕವಾಗಿ ಹಾಗೂ ನನ್ನ ಕುಟುಂಬದ ಪರವಾಗಿ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು. ಹಾಗೆ ಈ ದೇವಸ್ಥಾನದ ಕೀಯನ್ನು ನಾನು ನಮ್ಮ ಗುರುಗಳ ಮುಖಾಂತರ ಹಸ್ತಾಂತರ ಮಾಡಿಸ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ದೊಡ್ಡಮ್ಮ ತಾಯಿ ದೇವಸ್ಥಾನದ ಮುಖ್ಯವಾಗಿ ಊರಿನ ಯಜಮಾನರು ದಯಮಾಡಿ ಈ ಕೀಯನ್ನು ಅವರು ಈಸ್ಕೊಳ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಈ ಸಂದರ್ಭದಲ್ಲಿ ಗ್ರಾಮಸ್ಥರಲ್ಲಿ ವಿನಂತಿ, ನಮ್ಮ ಗ್ರಾಮಕ್ಕೆ ಏನೇ ಹಾಗೂ ಹೋಗು ಏನೇ ತಪ್ಪುಗಳಾಗಿದ್ರು ನಮ್ಮ ಗ್ರಾಮದ ಆದಿದೇವತೆ ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ತಾಯಿ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿರುವಂಥ ನಮ್ಮ ಮೂರ್ತಿ ಸಾಹೇಬರಿಗೂ ಹಾಗೂ ನಮ್ಮ ಕುರುಬನಕಟ್ಟೆ ನಮ್ಮ ಮಹಾಸ್ವಾಮಿಗಳಿಗೂ ನಮ್ಮ ಮಠದ ಸ್ವಾಮೀಜಿಯವರಿಗೂ ಗ್ರಾಮಸ್ಥರಿಗೂ ಈ ಸಂದರ್ಭದಲ್ಲಿ ಮೂರ್ತಿಯವರಿಗೆ ಗ್ರಾಮದ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಗ್ರಾಮದ ಎಲ್ಲ ಕೋಮಿನ ಯಜಮಾನರುಗಳ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅವ್ರ ಕುಟುಂಬ ವರ್ಗಕ್ಕೆ ಆ ಮಾತಾಯಿ ಒಳ್ಳೇದು ಮಾಡಲಿ ಅಂತೇಳಿ ನಾವು ಗ್ರಾಮದವ್ರು ಹರಸ್ತಾ ಇದ್ದೀವಿ. ಈ ಶುಭ ದಿನ ನಮ್ಮ ಸಿಂಧುವಳ್ಳಿ ಗ್ರಾಮದ ಆದಿದೇವತೆ ದೊಡ್ಡಮ್ಮ ತಾಯಿ ಮತ್ತು ಚಿಕ್ಕಮ್ಮ ತಾಯಿ ದೇವಸ್ಥಾನದ ಜೀರ್ಣೋದ್ಧಾರ ಆಗಿರೋದು ಸರಿಯಷ್ಟೇ. ಈ ಸುಸಂದರ್ಭದಲ್ಲಿ ನಾನು ಗ್ರಾಮಸ್ಥರ ಪರವಾಗಿ, ಎಲ್ಲ ಕೋಮಿನ ಯಜಮಾನರ ಪರವಾಗಿ ನಮ್ಮ ಕುರುಬನಕಟ್ಟೆ ಲಿಂಗರಾಜ ಅರಸು ಅವ್ರಿಗೆ ಮತ್ತು ನಮ್ಮ ಗ್ರಾಮದ ಗುರುಮಲ್ಲೇಶ್ವರ ದಾಸೋಹ ಮಠದ ಸ್ವಾಮೀಜಿಗಳಿಗೆ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಗ್ರಾಮದ ಎಲ್ಲ ಮುಖಂಡರುಗಳಲ್ಲಿ ಇಷ್ಟೇ ಹೇಳೋದು, ಇದು ಆದಿಕಾಲದ ಒಂದು ದೇವಸ್ಥಾನ. ಏನೋ ಇದೊಂದು ಸುಸಂದರ್ಭ ಬಂತು. ಮೂರ್ತಿ ಅವರು ಹಾಗೂ ಅವರ ಕುಟುಂಬ ವರ್ಗ ಧರ್ಮಪತ್ನಿಯವರು ನಮ್ಗೆ ಇಷ್ಟೇ ಗೊತ್ತು, ಬೇರೆ ಯಾರೂ ನಮಗೆ ಇಲ್ಲಿ ಗೊತ್ತಿಲ್ಲ ಸರ್. ಯಾಕೆಂದರೆ ಅವರು ಕಷ್ಟಪಟ್ಟು ಮಾಡಿದ್ದಾರೆ. ಈ ಸುಸಂದರ್ಭದಲ್ಲಿ ನಮ್ಮ ಗ್ರಾಮದಿಂದ ಆಗ್ಬೋದು, ಯುವಕರಿಂದ ಆಗ್ಬೋದು, ಯಜಮಾನರುಗಳಿಂದ ಆಗ್ಬೋದು, ಏನೇ ಒಂದು ಸಣ್ಣ ಪುಟ್ಟ ದೋಷ ತಪ್ಪುಗಳು ಬಂದರೂ ಅವರು ಅದನ್ನು ಮನಸ್ಸಿಗೆ ಹಾಕೊಂಡು ಈ ದಿನ ಈ ನಮ್ಮ ಗ್ರಾಮಕ್ಕೆ ಒಂದು ದೇವಸ್ಥಾನ ಮಾಡಿಕೊಟ್ಟಿದ್ದಾರೆ. ಅವರ ಕುಟುಂಬ ವರ್ಗಕ್ಕೆ ಹಾಗೂ ಅವರ ಒಂದು ಎಲ್ಲ ಇದಕ್ಕೂ ಒಳ್ಳೇದಾಗಲಿ ಅಂದರೆ ಸುಸಂದರ್ಭದಲ್ಲಿ ಗ್ರಾಮಸ್ಥ ಪರವಾಗಿ, ಗ್ರಾಮದ ಎಲ್ಲ ಮುಖಂಡರ ಪರವಾಗಿ ಈ ಸಂದರ್ಭದಲ್ಲಿ ಕೇಳ್ಕಂತ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ವಿಶ್ವನಾಥ್ ಎಸ್.ಎಂ ಅಂತ, ನಾನೊಬ್ಬ ಮಾಜಿ ನಾಡಗೌಡ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ.
ಪರಾತ್ಪರ ವಸ್ತು ಪಾವನ ಮೂರ್ತಿ ಪರಮ ಪರಂಜ್ಯೋತಿ ಮಂಟಲಿಂಗೇಶ್ವರ ನಮಃ.
ನಿಮಿಷ ಇರಪ್ಪ.
ಗುರುಗಳನ್ನು ನೆನೆದು ಇವತ್ತಿನ ದಿನ ಏನು ಒಂದು ದೇವಸ್ಥಾನದ ಉದ್ಘಾಟನೆ ಆಗಿದೆ, ದೊಡ್ಡಮ್ಮ ತಾಯಿ ಮತ್ತು ಚಿಕ್ಕಮ್ಮ ದೇವಸ್ಥಾನ, ಇದು ತುಂಬ ಪುರಾತನವಾದ್ದು ಅಂತ ಕೇಳ್ಪಟ್ಟೆ. ಇವತ್ತಿನ ದಿನ ಎಷ್ಟೋ ಹೊಸ ದೇವಸ್ಥಾನಗಳನ್ನು ಮಾಡೋ ಕಾಲದಲ್ಲಿ ಈ ಹಳೆ ದೇವಸ್ಥಾನಗಳನ್ನು ಗುರುತಿಸಿ ಅದನ್ನು ಜೀರ್ಣೋದ್ಧಾರ ಮಾಡೋದು ತುಂಬ ಒಂದು ಮುಖ್ಯವಾದ ಕೆಲಸ. ಯಾಕೆಂದರೆ ಅಲ್ಲಿ ಆ ಕಾಲದಿಂದ ಅನುಷ್ಠಾನಗಳು, ಪೂಜೆಗಳು ನಡೆದು ಬಹಳ ಶಕ್ತಿಯುತವಾಗಿರುತ್ತದೆ ಮತ್ತು ಗ್ರಾಮದ ಒಂದು ಅಧಿದೇವತೆ ಅಂತ ಕೇಳ್ಪಟ್ಟೆ. ಇದನ್ನು ಮಾಡಿದಂತಹ ನಮ್ಮ ರಾಹುಲ್ ಕನ್ವೆನ್ಷನ್ ಹಾಲ್ ಮಾಲೀಕರಾದಂತಹ ನಮ್ಮ ದೇವಸ್ಥಾನದ ಭಕ್ತಾದಿಗಳು ಆದಂತಹ ಮೂರ್ತಿಯವರಿಗೂ ಮತ್ತು ಅವರ ಧರ್ಮಪತ್ನಿಯವರಿಗೂ ಅವರ ಮಕ್ಕಳಾದ ರಾಹುಲ್ ಅವರಿಗೂ ಮತ್ತು ನಮ್ಮ ಗ್ರಾಮಸ್ಥರಿಗೆ, ಪ್ರತಿ ಜನಗಳು, ಯಜಮಾನರುಗಳು, ಮುಖ್ಯಸ್ಥರುಗಳು ಯಾರ್ಯಾರು ಎಲ್ಲ ಕೈ ಜೋಡಿಸಿ ಮಾಡಿದ್ದೀರಾ ಅವರಿಗೆಲ್ಲ ಭಗವಂತ ಆಶೀರ್ವಾದ ಮಾಡಲಿ, ಒಳ್ಳೇದಾಗಲಿ ಅಂತ ಹೇಳಿ ನಾನು ಈ ಮಾತು ಹೇಳ್ತೇನೆ.
ಈ ದಿನ ಏನು ಸಿಂಧುವಳ್ಳಿ ಜಯಪುರ ಹೋಬಳಿನಲ್ಲಿ ಶ್ರೀ ದೊಡ್ಡಮ್ಮತಾಯಿ ದೇವಸ್ಥಾನ ಹಾಗೂ ಚಿಕ್ಕಮ್ಮತಾಯಿ ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನು ಈ ದಿನ ಮಾಡಲಾಗಿರ್ತದೆ. ಇದು ನಿಜವಾಗ್ಲೂ ನನ್ನ ಸೌಭಾಗ್ಯ. ಏಕೆಂತಂದರೆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ ಅಂತ ಅದು ಹಿರಿಯರು ಹೇಳ್ತಾ ಇರ್ತಾರೆ. ಆ ವಿಷಯದಲ್ಲಿ ನನಗೆ ಸಿಂಧುವಳ್ಳಿ ಗ್ರಾಮದ ಎಲ್ಲ ಮುಖಂಡರುಗಳು, ಎಲ್ಲ ಕೋಮಿನ ವರ್ಗದವರು ನನಗೆ ಇದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ರು. ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಾ ಇತ್ತು. ಅವರು ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಇಷ್ಟು ದೊಡ್ಡ ಜವಾಬ್ದಾರಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ನೀವು ಮಾಡಬೇಕು ಬುದ್ಧಿ, ನಿಮ್ಮ ಕೈನಲ್ಲಿ ಮಾಡೋ ಶಕ್ತಿಯ ಭಗವಂತ ಕೊಟ್ಟಿದ್ದಾನೆ, ದಯಮಾಡಿ ಅದೊಂದು ಕಾರ್ಯ ನೆರವೇರಿಸ್ಕೊಡಿ ಅನ್ನುವಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ರು. ಆದರೆ ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ನನಗೆ ಸಾಕಷ್ಟು ಸ್ವಲ್ಪ ಮಟ್ಟಿಗೆ ಅನುಭವನೂ ಇದ್ದುದರಿಂದ ನಾನು ಅದನ್ನು ಒಪ್ಕೊಂಡಿದ್ದಕ್ಕಾಗಿ ಹಲವಾರು ನನ್ನ ಸ್ನೇಹಿತರುಗಳು ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ಅಂಕಲ್ ಸುಬ್ಬಣ್ಣವರು ಮೊದಲನೇದಾಗಿ ಹೇಳಿದ್ದು ಇದಿಷ್ಟನೇ, ಈ ದೇವಸ್ಥಾನ ಆಗಲಿ ಮತ್ತೊಂದಾಗಲಿ ಅಷ್ಟು ಸುಲಭದ ಕೆಲಸ ಅಲ್ಲ, ಎಲ್ಲರೂ ಮಾಡಲಿಕ್ಕೆ ಅವಕಾಶ ಸಿಗೋದಿಲ್ಲ, ಹಾಗಾಗಿ ಆ ಭಗವಂತ ನಿನ್ನ ಕೈನಲ್ಲೇ ಮಾಡಿಸ್ಕೊಳ್ಬೇಕು ಅವಳು ಅಂತ ಬರೆದಿರ್ಬೇಕಾದ್ರೆ ತಪ್ಪಿಸ್ಕೊಳಕ್ಕಾಗಲ್ಲ, ನೀನು ಮುಂದುವರಿ ಏನೂ ಆಗಲ್ಲ ಅನ್ನೋ ಒಂದು ಅಭಯಾಸ್ತವನ್ನ ನೀಡಿದ್ರು. ಸೊ ಹಾಗಾಗಿ ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ನಾನು ಮನಸ್ಪೂರ್ವಕವಾಗಿ ಗ್ರಾಮದ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಕಾರ್ಯ ನೆರವೇರ್ತಾ ಇರೋದು ನನಗಂತೂ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಸೊ ಹಾಗಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಿಕ್ಕೆ ಎಲ್ಲ ತಾವೆಲ್ಲ ಆಗಮಿಸಿ ಈ ಕಾರ್ಯವನ್ನು ನೆರವೇರಿಸಿರ್ತೀರಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಧರ್ಮಪತ್ನಿ ಆ ವಿಷಯದಲ್ಲಿ ಅವರು ಬಹಳ ಉತ್ಸಾಹಕರಾಗಿ ದೇವಸ್ಥಾನವನ್ನು ಗ್ರಾಮಸ್ಥರು ಕೇಳ್ತಾ ಇದ್ದಾರೆ, ದಯಮಾಡಿ ಮಾಡಿಕೊಡಿ, ಅದ್ರಲ್ಲಿ ಏನು ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ, ನಾವು ನಾಲ್ಕಾರು ಜನಕ್ಕೆ ಅನುಕೂಲ ಆಗುವಂಥ ಕೆಲಸವನ್ನ ನೀವು ಮಾಡಬೇಕು, ಮಾಡ್ತಾ ಇದ್ರಿ, ಮಾಡಿ ಅನ್ನೋ ಒಂದು ಉತ್ಸಾಹವನ್ನು ಕೊಟ್ಟರು. ಸೊ ಹಾಗಾಗಿ ನಾನು ನಮ್ಮ ಎಲ್ಲ ಕುಟುಂಬದ ಪರವಾಗಿ ಗ್ರಾಮಸ್ಥರಿಗೆ ನಾನು ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಮೂರ್ತಿ ಸಾಹೇಬರು ನಮ್ಮ ಸಿಂಧುವಳ್ಳಿ ಗ್ರಾಮಸ್ಥರೇ ಅಂತ ನಾವು ಇವತ್ತಿಂದ ನಾವು ಭಾವಿಸ್ತಾ ಇದ್ದೇವೆ. ಅವರು ಮೈಸೂರಿನವರಲ್ಲ, ಇದು ಪುರಾತನ ಕಾಲದ ದೇವಸ್ಥಾನ ಆದ್ದರಿಂದ ಅವರು ನಮ್ಮ ಊರಿನ ಮುಖಂಡರಾಗಿ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.